Hi, welcome back to Meena YouTube channel. ತಲೆ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ತಿಂಡಿ ತಿನ್ನಬೇಕು. ಹಾಕೋತಾ ಇದ್ದೀನಿ ಚಪಾತಿನ. ನೋಡಿ, ಅಲ್ಲಿ ಚಪಾತಿ ಹಾಕೋತಾ ಇದ್ದೀನಿ. ಇಲ್ಲಿ ಅವ್ರಿಗೆ ಮೊಟ್ಟೆ ಪಲ್ಯ ಮಾಡಿದ್ದೀನಿ. ನಾನು ಮೊಟ್ಟೆ ತಿನ್ನಲ್ವಲ್ಲ, ಸೊ ಅದಕ್ಕೆ ನಾನು ಸಾಂಬಾರಲ್ಲಿ ತಿನ್ಕೋತೀನಿ. ನಾನು ಮೊಟ್ಟೆ ಗಿಟ್ಟೆ ಎಲ್ಲ ತಿನ್ನಲ್ವಲ್ಲ. ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ, because ಇಲ್ಲಿ ತೋರಿಸ್ತೀನಿ ರೀ. ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ಬಾಕ್ಸ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ. ಒಂದು ತಂದೆ ತಂದಿರ್ತಾರೆ ಚಟ್ನಿ, ಸಾಗು ಎಲ್ಲ. ಅವ್ರಿಗೆ ಅದನ್ನು ಕೊಟ್ಬಿಟ್ಟು ನಾನು ಅದನ್ನು ಇಸ್ಕೊಳ್ಳೋದು, ಇಲ್ಲ ಶೇರ್ ಮಾಡ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಂಡಿದ್ದೀನಿ ಬಾಕ್ಸ್ಗೆ, ಮೊಟ್ಟೆ ಪಲ್ಯ ತಾನೇ ಅಂತ ಹೇಳಿ. ಇಲ್ಲ ಅಂದಿದ್ರೆ ತೊಗೊಂಡೋಗ್ತಿರ್ಲಿಲ್ಲ. ಇನ್ನೂ ರೆಡಿಯಾಗಿಲ್ಲ, ರೆಡಿಯಾಗಿ ಹೊರಡೋಣ. ಸೊ ಫೈನಲಿ ರೆಡಿಯಾಗಿದ್ದೀನಿ, ಇವಾಗ ಹೊರಡೋಣ ಕ್ಲಾಸ್ಗೆ. ಆ್ಯಂಡ್ ನನ್ನ ಔಟ್ಫಿಟ್ ಬಂದು ಈ ಥರ ಇದೆ. ಕಾರ್ಗೋ ಪ್ಯಾಂಟು ಮತ್ತು ಇದು ಶರ್ಟ್, ಶಾರ್ಟ್ ಶರ್ಟ್. ಇದ್ರದ್ದು ಲಿಂಕ್ ಬೇಕು ಅಂದರೆ ಎರಡ್ರದ್ದು ವಿಶ್ ಲಿಸ್ಟಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ, ಓಕೆನಾ? ಹೊರಡೋಣ. ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ. ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ನ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳೋಕ್ಕೆ. ಅವ್ರು ಹೇಳಿದ್ರು ಪ್ಯಾಂಟ್ಗೂ ಶರ್ಟ್ಗೂ ಮ್ಯಾಚ್ ಆಗ್ತಿಲ್ಲ, ಪ್ಯಾಂಟ್ ಲೂಸ್ ಇದೆ, ಶರ್ಟ್ ಟೈಟ್ ಆಯಿತು, ಚೇಂಜ್ ಮಾಡು ಅಂತ ಹೇಳಿ. ಸೊ ನೋಡಿ, ಔಟ್ಫಿಟ್ will change ಅಂದರೆ ಬರೀ ಶರ್ಟ್ ಮಾತ್ರ. ಶರ್ಟ್ ಹೋಗಿ ಟಿ ಶರ್ಟ್ ಬಂದಿದೆ. ಆ್ಯಕ್ಚುಲಿ ಇದು ಅಷ್ಟೇ ಅವ್ರಿಗೆ ಅಂತ ತೊಗೊಂಡಿದ್ದು, ಬಟ್ ಅವ್ರಿಗೆ ಟೈಟ್ ಆಯಿತು, ಹೊಟ್ಟೆನೇ ಕಾಣ್ತಾಯಿತ್ತು ಅವ್ರಿಗೆ. ಅದಕ್ಕೆ ನಾನು ಇಸ್ಕೊಂಡೆ, ನಾನು ಹಾಕೋತೀನಿ ಅಂತ ಹೇಳಿ. ಆ್ಯಂಡ್ ಇಲ್ಲಿ ನೋಡಿ, ಈ ಕಡೆ ತೋಳು ಹೆಂಗೆ ಕಾಣಿಸುತ್ತೆ. ಇದು ಬಂದು <laughs> ಒಂದು ಕಲರ್ ಇದೆ, ಇದು ಬಂದು ಪರ್ಪಲ್ ಕಲರ್ ಇದೆ, ಇದು ಬಂದು ಬೇಬಿ ಪಿಂಕ್ ಕಲರ್ ಇದೆ. ಸೊ ಡಿಫ್ರೆಂಟ್ ಆಗಿದೆ ಅಂತೇಳಿ ಇಷ್ಟ ಆಯಿತು. ಸೊ ಇವಾಗ ಈ ಔಟ್ಫಿಟ್ ಮ್ಯಾಚ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೊರಡೋಣ, ಟೈಮ್ ಆಗೋಯ್ತು. ಅದು ಚೆನ್ನಾಗಿ ಕಾಣ್ತಿತ್ತಾ, ಇದು ಚೆನ್ನಾಗಿ ಕಾಣ್ತಿತ್ತಾ ಅಂತ ಹೇಳಿ ಕಾಮೆಂಟ್ ಮಾಡಿ ನೋಡುವ. ಹೋಗ್ತಾ ಇದ್ದೀನಿ ಇವಾಗ ಈ ಕಿಟ್ ಜೊತೆಗೆ. ಇದೇನಿದೆ ಇದು ಡೈಲಿ ತೊಗೊಂಡೋಗ್ಬೇಕು, because ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕಲ್ಲ ನಾವು. ಇವಾಗ ಅದನ್ನು ಬೇರೆ ತೊಗೊಂಡೋಗ್ಬೇಕು ಎಕ್ಸ್ಟ್ರಾ. ಸೊ ತೊಗೊಂಡು ಹೋಗ್ತಾ ಇದ್ದೀನಿ ಈಗ. ಗೈಸ್, ಏನು ಗೊತ್ತಾ, ಮೇಕಪ್ ಕಿಟ್ ಇಟ್ಕೊಂಡು ಓಡಾಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗ್ತಿದೆ. Because ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, I mean ನನ್ನೇ ನೋಡ್ತಿದ್ದಾರೆ, ಮೇಕಪ್ ಆರ್ಟಿಸ್ಟ ಇವರು ಅಂತ ಹೇಳಿ. ಎಷ್ಟು ಖುಷಿ ಆಗುತ್ತಲ್ವ? ಇನ್ನೂ ಕಲಿತಾ ಇಲ್ಲ ನಾವು, ಇನ್ನೂ ಈಗ ಕೋರ್ಸ್ ಕಲಿತಾ ಇರೋದು. ಆವಾಗಲೇ ಅವರು ನೋಡೋದು ಹೆಂಗಿರುತ್ತೆ, ಓ ಇವ್ರು ಮೇಕಪ್ ಆರ್ಟಿಸ್ಟ್ ಅಂತ. ಆ ಖುಷಿನೇ ಒಂಥರ, ಆ ಫೀಲೇ ಒಂಥರ, ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ನೋಡಿ, ಆ್ಯಕ್ಸಿಡೆಂಟ್ ಆಯಿತು ಮಾತಾಡ್ತಾ ಆವಾಗಲೇ ಎಲ್ಲ ಒಂದು ಆ್ಯಕ್ಸಿಡೆಂಟ್ ಆಯಿತು. ಓ, ಹೆಣ್ಮಗು ಆಟೋ ಗುದ್ದಿದ್ದಾರೆ. ಇಲ್ಲ ಆಟೋದವ್ರ ತಪ್ಪೋ ಇಲ್ಲ ಬೈಕ್ ಅವ್ರ ತಪ್ಪೋ ಗೊತ್ತಿಲ್ಲ. ನಾನು ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ತಿದ್ದೆ, ಅವನು ಸ್ಟ್ರೈಟಾಗಿ ಹೋದ, ಗುದ್ದಿದ. ನೋಡಿ, ಇನ್ನೂ ಕ್ಲಾಸ್ ಸ್ಟಾರ್ಟ್ ಆಗಿಲ್ಲ, ಓಕೆನಾ? ಇನ್ನೂ ಸುಮಾರು ಸೀಟ್ ಬಂದಿಲ್ಲ.
ಅದಕ್ಕೆ ಕೂತಿದ್ದೀವಿ.
ಇವರು ಕವಿತಾ ಅಂತ ಹೇಳಿ, ಇವ್ರದ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ ಇವಾಗ. ಫಸ್ಟ್ ಒಂದಿತ್ತು, ಅದು ಅಂದರೆ ಫುಡ್ ಚಾನಲ್ ಓಪನ್ ಮಾಡಿದ್ರಂತೆ. ಬಟ್ ಇವಾಗ ಚಿಕ್ಕು ಚಾನಲ್ ಅಂತ ಓಪನ್ ಮಾಡಿದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರ ಚಾನಲ್ನ. ಇವತ್ತು ನಮಗೆ ಮೆನ್ಸ್ ಮೇಕಪ್ ಕ್ಲಾಸ್ ಇತ್ತು, ಓಕೆನಾ? ಮೆನ್ಸ್ನೆಲ್ಲ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ? ಅದರಿಂದ ಹೇಳಿ ಮ್ಯಾಮು ಅವ್ರ ಹಸ್ಬೆಂಡ್ ಮೇಲೇ ಡೆಮೋ ತೋರಿಸಿದ್ರು ನಮಗೆ. ಅವ್ರಿಗೇನೆ ಮೇಕಪ್ ಮಾಡಿ, because ಪ್ರತಿ ಕ್ಲಾಸಲ್ಲೂ ಅವರು ಮಾಡಿಸ್ಕೊಂಡು ರೂಢಿ ಇದ್ದಾರೆ ಅನಿಸುತ್ತೆ. ಅದಕ್ಕೆ ಅವ್ರಿಗೇನೆ ಮೇಕಪ್ ಮಾಡಿ ನಮಗೆ ತೋರಿಸಿದ್ರು. ಮೆನ್ಸ್ ಮೇಕಪ್ ಎಷ್ಟು ಈಸಿ ಈಸಿ ಇದೆ, ಸೊ ಮಾಡ್ಬೋದು ಅಂತ ಹೇಳಿ ಅನ್ನಿಸ್ತು. Because ಗರ್ಲ್ಸ್ಗಾದರೆ ಸಿಕ್ಕಾಪಟ್ಟೆ ಪ್ರೊಸೀಜರ್ ಮಾಡಬೇಕು, ಮೆನ್ಸ್ಗಾಗಲ್ಲ. ಸೊ ಅವ್ರ ಮೆನ್ಸ್ ಯಾವ ಥರ ಮಾಡ್ಕೋತಾರೆ ಅನ್ನೋದ್ರ ಮೇಲೂ ಡಿಪೆಂಡ್ ಇರುತ್ತೆ. ಇಟ್ಸ್ ಅವರು ಮೇಕಪ್ ಲವರ್ ಆದರೆ ಅವರು ಡೀಪಾಗಿ ಕೇಳ್ತಾರೆ. ಇನ್ ಕೇಸ್ ಅವ್ರು ನಮಗೆ ಬೇಡ, ಸಿಂಪಲಾಗಿ ಮಾಡಿ ಅಂದರೆ ಹೇಗೆ ಮಾಡ್ಬೋದು ಅನ್ನೋದನ್ನು ಸಹ ಹೇಳ್ಕೊಟ್ರು ಇವ್ರು ಮ್ಯಾಮ್.
ಸೆಲ್ಫ್ ಮೇಕಪ್ ಮಾಡ್ಕೋಬೇಕು ಇವತ್ತು, because men makeup ಹೇಳ್ಕೊಟ್ಟಿದ್ದಾರೆ. ಮೆನ್ಸ್ನೆಲ್ಲ ನಾವು ಕರ್ಕೊಂಡು ಬರೋಕ್ಕಾಗಲ್ಲ. ಅದಕ್ಕೆ ಇವತ್ತು ಸೆಲ್ಫ್ ಮೇಕಪ್ ಮಾಡ್ಕೋಬೇಕು. ಮಾಡ್ಕೊಳ್ಳುವ. ಕಾಜಲ್ ಹಾಕಿದ್ದೀನಿ, ಲಿಪ್ಸ್ಟಿಕ್ ಹಾಕು.
Hello dear, dear, buff ಕೊಡಪ್ಪ ಅದು.
ಒಂಚೂರು ಐಬ್ರೋ ಫಿಲ್ ಮಾಡ್ಕೊಳ್ಳೋಣ.
ಬಫ್ ಯೂಸ್ ಮಾಡ್ತಿಲ್ಲ ನಾನು.
ಸೆಟ್ಟಿಂಗ್ ಸ್ಪ್ರೇ ನಾನು ನೆನ್ನೆನೂ ಯೂಸ್ ಮಾಡಿಲ್ಲ, ಓಕೆನಾ? ಅವ್ರಿಗೆ ಅವ್ರು ಬೇಡ ಅಂದರು ನನ್ನ ಪಾರ್ಟ್ನರು. ಬಟ್ ಇವತ್ತು ಸೆಟ್ಟಿಂಗ್ ಸ್ಪ್ರೇ ಯೂಸ್ ಮಾಡೋಣ ಅಂತ ಓಪನ್ ಮಾಡ್ತಿದ್ದೀನಿ.
ಇವಳೊಬ್ಳು ತಿನ್ನುವಾಗ ನಾವು
ಊಟ ಮಾಡಿ ಹೋಗೋಣ ಅಂದರೆ ಬೇಡವಂತೆ ಇವ್ಳಿಗೆ.
ಎಂತ ಹುಡುಗಿ ನೋಡಿ.
ಊಟ ಮಾಡ್ಕೊಂಡು ಹೋಗೋಣ. ಊಟ ಥರ ತಂದಿದ್ದೀವಿ, ಊಟ ಮಾಡ್ಕೊಂಡು ಹೋಗೋಣ ಅಂದರೆ. ಸೊ ನೋಡೋಣ ಯಾರು ಊಟ ಮಾಡ್ತಾರೆ, ಯಾರು ಊಟ ಮಾಡಲ್ಲ ಅಂತ. ಬಟ್ ನನಗಂತೂ ಹೊಟ್ಟೆ ಹಸಿತಿದೆ, because time 2 ಗಂಟೆ ಆಗ್ಬಿಟ್ಟಿದೆ. ಮೇಡಮ್, ತಿರುಗಿ.
ಏನು ಮಾಡ್ತಿದ್ಯಪ್ಪ?
ನೋಡಿ, ಇವರೊಬ್ರು ಪಾರ್ಲರ್ ಇಟ್ಟಿದ್ದಾರೆ ಇಲ್ಲಿ ಮಂಗಳೂರಲ್ಲಿ ಅಲ್ವಾ? ಚಿಕ್ಕಮಗಳೂರು. ಚಿಕ್ಕ ಬಿಟ್ಬಿಟ್ಟೆ ಅಷ್ಟೇ, ಚಿಕ್ಕಮಗಳೂರು ಸೇರಿಸ್ಕೊಳ್ಳಿ. ಯಾರು ಹೋದರೆ ಇವ್ರು ಏನು ಪಾರ್ಲರ್ ಹೆಸರು? ಹಾಂ, ಅಲ್ಲಿಗೆ ಹೋಗಿ, ಓಕೆ. ಅವರು ಆಧಾರ್ ಕಾರ್ಡ್ ಇದೆಯೋ ಇಲ್ವೋ ಅಂತ ನೋಡ್ಕೋತವ್ರೆ ಕವಿತಾ ಅವರು, because ಬೆಳಗ್ಗೆ ಆಟೋದಲ್ಲಿ ಬಂದಿದ್ರು ಅಂತ. ಅದರಲ್ಲೂ ಫಸ್ಟೇ ಹೆಲ್ಮೆಟ್ ಬೇರೆ ತೊಗೊಂಡು ಬಂದ್ಬಿಟ್ಟವ್ರೆ. ಕ್ಲಾಸ್ ಬೇಗ ಮುಗೀತು ಇವತ್ತು. ಅವರು ಕ್ಯಾಬ್ಗೂ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಾವು ಮೂರು ಸೀಟು ಹೊರಡ್ತೀವಿ ಇವಾಗ.
ಮೂರು ಸೀಟು ಬಸ್ಸಲ್ಲಿ ಹೊರಟ್ವಿ, ಓಕೆನಾ? ನನ್ನ ವಾಯ್ಸ್ ಕೇಳಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ, because 2 ಡೇಸಿಂದ ಫುಲ್ಲು ಫೀವರು. ನೋಡೋಣ, ಎಡಿಟ್ ಮಾಡಿ ಅಪ್ಲೋಡ್ ಮಾಡದೆ ಇಟ್ಕೊಬಿಟ್ರೆ ಹಾಗೆ ಉಳ್ಕೊಬಿಡುತ್ತೆ ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಾಯ್ಸ್ ಕೊಟ್ಟು. ಸ್ವಲ್ಪ ಕೇಳಿಸ್ತಾ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ, ಓಕೆನಾ? ಮೂರು ಸೀಟು ಹೊರಟ್ವಿ ಬಸ್ಸಲ್ಲಿ. ಊಟ ಹಂಗೆ ಇತ್ತು. ನಾನು ಅವರು ನನಗೆ ಕೊಡಿ ಅಂತ ಹೇಳಿದ್ರು, because ಅದು ಮೊಟ್ಟೆ ಪಲ್ಯ, ಚಪಾತಿ ಅವ್ರಿಗೆ ಇಷ್ಟ ಅಂತೆ. ಸೊ ಅಲ್ಲೇ ಬಾಕ್ಸ್ ಅವ್ರಿಗೆ ಕೊಟ್ಟು ನಾನು ಹಂಗೆ ಹೋಗಿ ಬಂದು ಮನೆಗೆ ಅನ್ನ ಸಾಂಬಾರು ತಿಂದೆ.
ಮನೆಗೆ ಬಂದೆ. ಸೊ ಊಟ ಮಾಡೋಣ ಅಂತ ಹೇಳಿ ಊಟ ಹಾಕ್ಕೊಂಡಿದ್ದೀನಿ, because ಹೊಟ್ಟೆ ಫುಲ್ ಹಸ್ದ್ಬಿಟ್ಟಿದೆ. ಟೈಮ್ ಬಂದು 3:15 ಆಗಿದೆ. 3:15 ಆಗಿದೆ ನಮ್ಮದ್ರಲ್ಲಿ ಅಂದರೆ 3 ಗಂಟೆ ಆಗಿದೆ ಅಂತ ಅರ್ಥ. ಅನ್ನ, ಸಾಂಬಾರು, ಸ್ವಲ್ಪ ಮೊಸರು, ಅದ್ರ ಜೊತೆಗೆ ಎರಡು ಹಪ್ಳ. ಜಾಸ್ತಿ ಉಪ್ಪಿನಕಾಯಿ ತಿನ್ನಲ್ಲ ಇವಾಗ ಇವಾಗ, ಸೊ ಅದಕ್ಕೆ ಹಪ್ಳ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ತನಕ ಹುಡುಗರು ಬರ್ತಾರೆ, ಅಲ್ಲಿ ತನಕ ಮಲ್ಕೊಳ್ಳೋಣ ಊಟ ಮಾಡ್ಬಿಟ್ಟು. ಇಲ್ಲಾಂದರೆ ಎಡಿಟ್ ಗಿಡಿಟ್ ಮಾಡೋದು, ಏನಾದ್ರು ವರ್ಕ್ ಇದ್ದರೆ ಮಾಡೋದು, ನಿದ್ದೆ ಬಂದರೆ ನಿದ್ದೆ ಮಾಡೋದು, ಆ ಥರ ನಮ್ಮದು ಕ್ಯಾರೆಕ್ಟರ್ ಹೇಳಿ. ಇಲ್ಲಾಂದರೆ ಯಾವ್ದಾದ್ರು ವೀಡಿಯೋ ಮಾಡೋದು ಅಷ್ಟೇ. ಇವತ್ತೊಂದು ಡೇ ಇಷ್ಟೇ ಅಂತ ಅನ್ಕೋತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಆವಾಗಲೇ ನಿಮಗೆ ನೋಟಿಫಿಕೇಷನ್ ಶೋ ಆಗೋದು. ಓಕೆನಾ? ಬಾಯ್.